ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತೊಂದು ಗ್ರ್ಯಾಂಡಾಗಿ ಡಿಸೈನ್ ತೋರಿಸ್ತಾ ಇದ್ದೀನಿ. ಇವತ್ತು ಡಿಸೈನ್ಗೆ ನೋಡಿ, ಸೀರೆ ಕಲರ್ ಬಂದು ಫುಲ್ ಗ್ರೀನ್ ಕಲರ್ ಐತಿ, ಪಲ್ಲು ಪಿಂಕ್ ಕಲರ್ ಐತಿ. ಇವತ್ತು ಗ್ರ್ಯಾಂಡಾಗಿ ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಇವತ್ತು ಡಿಸೈನ್ಗೆ ಆರಳೆ ದಾರ ತೊಗೊಂಡಿನಿ, ಟೆನ್ ನಂಬರ್ ಕ್ರೋಶೆ ನೀಡಲ್. ಹಾಗಾದರೆ ಬನ್ನಿ, ಡಿಸೈನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಫಸ್ಟ್ ನೋಡಿ, ಗಂಟು ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಪಕ್ಕದಲ್ಲಿ ನಾವೊಂದು ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಮಾಡಿ ಇವಾಗ ಚೈನ್ ಹಾಕೋತೀನಿ. ಸ್ಟಾರ್ಟಿಂಗ್ ಎರಡು ಸಲ ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ಫಸ್ಟ್ ಲಾಕ್ ಮಾಡಿ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಇಲ್ಲಿ ಐದು ಚೈನ್ ಹಾಕೋತೀನಿ. ಪ್ಲೀಸ್ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಎಂಟು ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಐದು ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು ಐದು ಚೈನು. ಐದು ಚೈನ್ ಲಾಕ್ ಮಾಡಿ ಇನ್ನು ಐದು ಚೈನ್ ಹಾಕೋತೀನಿ. ಬೇಸ್ಲೈನ್ ತುಂಬ ಸಿಂಪಲಾಗಿ ಐತಿ, ಐದು ಚೈನ್ ಅಷ್ಟೇ ಹಾಕೋದು. ತಿರ್ಗಾ ಇನ್ನು ಐದು ಚೈನ್ ಹಾಕ್ತಾಯಿದ್ದೀನಿ. ಐದು ಚೈನ್ ಹಾಕಿ ನೋಡಿ, ಇದು ಕರೆಕ್ಟಾಗಿ ಹಿಡ್ಕೋಬೇಕು. ಕರೆಕ್ಟಾಗಿ ನೋಡಿ ಲಾಕ್ ಮಾಡಬಾರ್ದು, ಸ್ವಲ್ಪ ಒಂಚೂರು ಒಳಗಡೆ ಲಾಕ್ ಮಾಡಬೇಕು. ಒಂದು ನಾಲ್ಕು ಚೈನ್ ಅಷ್ಟು ಗ್ಯಾಪಲ್ಲಿ ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಒಳಗಡೆ ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಆರ್ಚ್ ಬರುತ್ತೆ. ಬೇಸ್ಲೈನ ಸಿಂಪಲಾಗಿ ಐತಿ ಡಿಸೈನ್ಗೆ. ಈ ಡಿಸೈನ್ಗೆ ಬೀಡ್ಸ್ ಏನು ಯೂಸ್ ಆಗಲ್ಲ. ಸೆಕೆಂಡ್ ಸ್ಟೆಪ್ಪಿಗೆ ಮಣಿ ಯೂಸ್ ಮಾಡ್ತೀನಿ. ಇನ್ನು ಐದು ಚೈನ್ ಹಾಕೋತೀನಿ. ಇನ್ನು ಐದು ಚೈನ್ ಹಾಕಿ ಇದು ಐದು ಚೈನ್ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ಲೂಸಾಗಿ ಮಾಡಬಾರ್ದು, ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ಇನ್ನು ಐದು ಚೈನ್ ಹಾಕೋತೀನಿ. ಈ ಐದು ಚೈನು ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋತೀನಿ. ಅಂದರೆ ಒಂದು ಸಲ ಐದು ಚೈನ್ ಹಾಕಿ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ಇನ್ನು ಸೆಕೆಂಡ್ ಸಲ ಐದು ಚೈನ್ ಹಾಕಿ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋಬೇಕು. ಇನ್ನು ಐದು ಚೈನ್ ಹಾಕಿ ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಇನ್ನು ಸೆಕೆಂಡ್ ಐದು ಚೈನ್ ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋತೀನಿ. ಒಂದು ಐದು ಚೈನ್ ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು, ಸೆಕೆಂಡ್ ಐದು ಚೈನು ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋಬೇಕು. ಇದೇ ರೀತಿ ಫುಲ್ ಬೇಸ್ಲೈನ್ ಕಂಪ್ಲೀಟ್ ಮಾಡ್ಕೋಬೇಕು. ಬರೀ ಐದೇ ಚೈನ್ ಅಷ್ಟೇ ಹಾಕ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಇದು ಐದು ಚೈನ್ ಕರೆಕ್ಟಾಗಿ ನೋಡಿ ಲಾಕ್ ಮಾಡಿದೆಲ್ಲ. ಇನ್ನು ಐದು ಚೈನ್ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋತೀನಿ. ಎಲ್ಲಿ ನಾವು ಲೂಸಾಗಿ ಲಾಕ್ ಮಾಡ್ತೀವಿ ಅಲ್ಲಿ ಆರ್ಚ್ ಬರುತ್ತೆ. ಬರೀ ಐದು ಚೈನ್ ಅಷ್ಟೇ ಹಾಕ್ಕೋಬೇಕು ಈ ಡಿಸೈನ್ಗೆ.
ಐದು ಚೈನ್ ಹಾಕಿದ್ದು ಲಾಕ್ ಮಾಡ್ಕೋಬೇಕು. ಈ ರೀತಿ ಬೇಸ್ಲೈನ್ ಇರುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟು ಐದು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಸೆಕೆಂಡ್ ಐದು ಚೈನಿಗೆ ಲೂಸಾಗಿ ಲಾಕ್ ಮಾಡ್ಕೊಂಡಿನಿ. ಇನ್ನು ಐದು ಚೈನ್ ಹಾಕಿ ಲಾಕ್ ಮಾಡಿ ಇನ್ನು ಸೆಕೆಂಡ್ ಐದು ಲೂಸಾಗಿ ಮಾಡ್ಕೋಬೇಕು. ಇದೇ ರೀತಿ ಬೇಸ್ಲೈನ್ ಕಂಪ್ಲೀಟ್ ಮಾಡ್ಕೋಬೇಕು. ಐದು ಚೈನ್ ಹಾಕಿ ಫುಲ್ ಹಾಕಿ ತೋರಿಸ್ತೀನಿ ನೋಡಿ. ಫುಲ್ ಸೀರೆ ಹಾಕಿದ್ದೀನಿ ಬೇಸ್ಲೈನು ನೋಡಿ. ಈ ರೀತಿ ಬರೀ ಐದು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು ಈ ಡಿಸೈನ್ಗೆ. ಸಿಂಪಲ್ ಐತಿ ಬೇಸ್ಲೈನು. ಇವಾಗ ಸೆಕೆಂಡ್ ಲೇಯರ್ ಮಾಡ್ಕೋತೀನಿ. ಇಲ್ಲಿ ಸೆಕೆಂಡ್ ಲೇಯರ್ ಮಾಡೋಕೆ ಸೇಮ್ ಕಲರ್ ದಾರ ತೊಗೊಂಡಿನಿ. ಫಸ್ಟ್ ಎಲ್ಲಿ ಲಾಕ್ ಮಾಡ್ದಲ್ಲ ಅಲ್ಲಿ ಮೇಲೆ ಲಾಕ್ ಮಾಡ್ಕೋತೀನಿ. ಇನ್ನು ಒಂದು ಲಾಕ್ ಮಾಡ್ಕೋತೀನಿ. ಇನ್ನು ಒಂದು ಲಾಕ್ ಮಾಡಿಕೊಂಡು ಐದು ಚೈನ್ ಹಾಕ್ಕೋತಾ ಇದ್ದಿಲ್ಲ, ಈ ಐದು ಚೈನ್ ಒಳಗೆ ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಈ ಐದು ಚೈನ್ ಒಳಗೆ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಒಂದು ಎರಡು ಸಲ ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಇನ್ನು ಒಂದು ಸಿಂಗಲ್ ಕ್ರೋಶೆ. ಈ ಸಿಂಗಲ್ ಕ್ರೋಶ ಮಾಡಿ ನೋಡಿ. ಇವಾಗ ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ಕೋತೀನಿ. ಎರಡು ಸಲ ಐದು ಚೈನ್ ಒಳಗೆ ಎರಡು ಸಲ ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ಎರಡು ಸಲ ಸಿಂಗಲ್ ಕ್ರೋಶೆ ಮಾಡಿ ಇಲ್ಲಿಂದ ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಈ ಸೆಕೆಂಡ್ ಐದು ಚೈನ್ ಹಾಕ್ಕೊಂಡಿಲ್ಲ, ಸ್ವಲ್ಪ ಲೂಸಾಗಿ ಲಾಕ್ ಮಾಡೋದಲ್ಲ, ಆ ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬರ್ತೀನಿ. ದಾರ ಎಳ್ಕೊಂಬಂದು ಎರಡರಲ್ಲಿ ಒಂದು ಮಾಡ್ಕೋಬೇಕು, ಎರಡರಲ್ಲಿ ಒಂದು. ಇಲ್ಲಿ ಡಬಲ್ ಕ್ರೋಶೆ ಕಂಬ ಮಾಡ್ತಾಯಿದ್ದೀನಿ. ಇನ್ನು ಡಬಲ್ ಕ್ರೋಶೆ ಕಂಬ ಸೂಜಿ ಮೇಲೆ ದಾರ ಸುತ್ತಕೊಂಡು ಅದೇ ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡು ಒಂದು ಎರಡು ಒಂದು ಮಾಡ್ತಾಯಿದ್ದೀನಿ. ಆ ಐದು ಚೈನ್ ಒಳಗೆ ಡಬಲ್ ಕ್ರೋಶೆ ಕಂಬ ಮಾಡ್ಕೋಬೇಕು. ಇಲ್ಲಿ ಟೋಟಲಾಗಿ ಹನ್ನೆರಡು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಹನ್ನೆರಡು ಡಬಲ್ ಕ್ರೋಶೆ ಕಂಬ ಹಾಕೋತೀನಿ ಈ ಐದು ಚೈನ್ ಒಳಗೆ. ಕರೆಕ್ಟಾಗಿ ನೋಡ್ಕೊಳ್ಳಿ. ತುಂಬ ಈಜಿ ಐತಿ ಡಿಸೈನ್ ಇದು, ನೋಡೋಕ್ಕೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಇನ್ನು ಡಬಲ್ ಕ್ರೋಶೆ ಕಂಬ ಮಾಡ್ಕೋತೀನಿ. ಹನ್ನೆರಡು ಡಬಲ್ ಕ್ರೋಶೆ ಕಂಬ ಮಾಡ್ತಾಯಿದ್ದೀನಿ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಹನ್ನೆರಡು ಡಬಲ್ ಕ್ರೋಶೆ ಮಾಡ್ಕೋಬೇಕು ಐದು ಚೈನ್ ಒಳಗೆ. ಸೂಜಿ ಮೇಲೆ ಒಂದು ಸಲ ದಾರ ತಗೋಬೇಕು. ಒಂದು ಸಲ ದಾರ ತಗೊಂಡು ಐದು ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡಗೆ ಒಂದು ಎರಡಗೆ ಒಂದು ಹನ್ನೆರಡು ಕಂಬ ಮಾಡ್ಕೋತೀನಿ. ಹನ್ನೆರಡು ಕಂಬ ಆದ್ಮೇಲೆ ನೋಡಿ ಇನ್ನೂ ಒಂದು ಕಂಬ ಮಾಡ್ತಾಯಿದ್ದೀನಿ.
ಕಂಬ ಮಾಡ್ತಾ ಇದ್ದೀನಿ.
ಹನ್ನೆರಡು ಡಬಲ್ ಕ್ರೋಶೆ ಮಾಡಿ ನೆಕ್ಸ್ಟ್ ಐದು ಚೈನ್ ಒಳಗೆ ಐತಲ್ಲ, ಐದು ಚೈನ್ ಒಳಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಐದು ಚೈನ್ ಒಳಗೆ ಲಾಕ್ ಮಾಡಿ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶೆ.
ಸಿಂಗಲ್ ಕ್ರೋಶೆ ಮಾಡಿ ಈಗ ನೋಡಿ ಲಾಕ್ ಮಾಡಿ ಸಿಂಗಲ್ ಕ್ರೋಶೆ ಮಾಡಿದೆಲ್ಲ ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ನೆಕ್ಸ್ಟ್ ಐದು ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ಎರಡಾಗ ಒಂದು ಎರಡಾಗ ಒಂದು ಏನೋ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಅಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು. ನಾ ಎಲ್ಲಿ ಲಾಕ್ ಮಾಡ್ತಲ್ಲ ಐದು ಚೈನ್ ಒಳಗೆ ಲಾಕ್ ಮಾಡ್ತೀವಲ್ಲ ಆರ್ಚ್ ಎಂಡ್ ಆದಮೇಲೆ ಅಲ್ಲಿಂದ ಏನೋ ತಿರ್ಗಾ ನೆಕ್ಸ್ಟ್ ಆರ್ಚಿಗೆ ಸ್ಟಾರ್ಟ್ ಮಾಡ್ಕೋಬೇಕು. ಐದು ಚೈನ್ ಸಾರಿ ಹನ್ನೆರಡು ಕಂಬ ಆದಮೇಲೆ ಐದು ಚೈನ್ ಒಳಗೆ ಲಾಕ್ ಮಾಡಿದೆಲ್ಲ ಆ ಲಾಕ್ ಮಾಡಿ ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ ಮಾಡಿ ಅಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ನೆಕ್ಸ್ಟ್ ಐದು ಚೈನ್ ಒಳಗೆ ಆರ್ಚ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಕುಚ್ಚು ಕಟ್ಟೋದು ಏನು ಗ್ಯಾಪ್ ಬಿಡ್ತಾ ಇಲ್ಲ ನಾನು, ಆರ್ಚ್ ಮೇಲೆ ಕುಚ್ಚು ಬರುತ್ತೆ ಡಿಸೈನ್ಗೆ. ಫುಲ್ ಸೀರೆ ಇದೇ ರೀತಿ ಹಾಕೊಂಡು ಹೋಗಬೇಕು. ಇಲ್ಲಿ ಕೂಡ ಅಷ್ಟೇ ಹನ್ನೆರಡು ಡಬಲ್ ಕ್ರೋಶೆ ಮಾಡ್ಕೋತೀನಿ ಈ ಐದು ಚೈನ್ ಒಳಗೆ. ಐದು ಚೈನ್ ಎಲ್ಲಿ ಲೂಸಾಗಿ ಲಾಕ್ ಮಾಡೋದಿಲ್ಲ ಅಲ್ಲಿ ಆರ್ಚ್ ಬರುತ್ತೆ. ಕರೆಕ್ಟಾಗಿ ಎಲ್ಲಿ ಲಾಕ್ ಮಾಡಿದೆ ಅಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಆರ್ಚ್ ಎಂಡ್ ಆದಮೇಲೆ ಲಾಕ್ ಮಾಡ್ಕೋಬೇಕು. ಅಲ್ಲಿ ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿನೂ ಅಷ್ಟೇ ಹನ್ನೆರಡು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಸಿಂಪಲಾಗಿ ತಿಂದರೆ ನೋಡೋಕ್ಕೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಡಿಸೈನು. ನೋಡಿ ಇದು ಕೂಡ ಹನ್ನೆರಡು ಕಂಬ ಆಗಿದೆ. ನೆಕ್ಸ್ಟ್ ಐದು ಚೈನ್ ಐತಲ್ಲ ಅಲ್ಲಿ ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಐದು ಚೈನ್ ಒಳಗೆ ಲಾಕ್ ಮಾಡಿಕೊಂಡು ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶೆ, ಎರಡು ಸಲ ಆಗುತ್ತಲ್ಲ ಸಿಂಗಲ್ ಕ್ರೋಶೆ, ಲಾಕು ಸಿಂಗಲ್ ಕ್ರೋಶೆ ಒಂದೇ ಎರಡು ಸಲ ಆಯಿತು ಲಾಕು. ಇವಾಗ ಸೂಜಿ ಮೇಲೆ ದಾರ ಸುತ್ತಕೊಂಡು ನೆಕ್ಸ್ಟ್ ಐದು ಚೈನ್ ಐತಲ್ಲ ಅಲ್ಲಿ ಆರ್ಚ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ ಸೀರೆ ಇದೇ ರೀತಿ ಹಾಕೋಬೇಕು. ಇಲ್ಲಿ ಕೂಡ ಅಷ್ಟೇ ಹನ್ನೆರಡು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಎಲ್ಲ ಆರ್ಚಿಗೆ ಅಷ್ಟೇ ಹನ್ನೆರಡು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡಿಕೊಂಡು ವರ್ಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದೈತೆ ಆರ್ಚು, ತುಂಬ ಚೆನ್ನಾಗಿ ಬರುತ್ತೆ. ಫುಲ್ ಸೀರೆ ಇದೇ ರೀತಿ ಹಾಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಫುಲ್ ಸೀರೆ ಹಾಕಿ ತೋರಿಸ್ತೀನಿ, ಅರ್ಥ ಮಾಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಫುಲ್ ಸೀರೆ ಹಾಕಿದ್ದೀನಿ, ಎಷ್ಟು ನೀಟಾಗಿ ಬಂದೈತಿ ನೋಡಿ ಆರ್ಚು, ಚಿಕ್ಕ ಚಿಕ್ಕ ಆರ್ಚು ತುಂಬ ಚೆನ್ನಾಗಿ ಬಂದೈತಿ. ಇವಾಗ ನೋಡಿ ಮೂರನೇ ಲೇಯರ್ ಮಾಡ್ಕೋತೀನಿ. ಮೂರನೇ ಲೇಯರ್ ಮಾಡಿ ನಾನು ಪಿಂಕ್ ಕಲರ್ ದಾರ ತೊಗೊಂಡಿನಿ. ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಇನ್ನೂ ಒಂದು ಲಾಕ್ ಮಾಡ್ಕೋತೀನಿ. ಇನ್ನೂ ಒಂದು ಲಾಕ್ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಎಲ್ಲಿ ಮಾಡಿದೆಲ್ಲ ಆ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ನಾವು ಸ್ಟಾರ್ಟಿಂಗಲ್ಲಿ ಐದು ಚೈನ್ ಒಳಗೆ ಸಿಂಗಲ್ ಕ್ರೋಶೆ ಮಾಡೋದೆಲ್ಲ ಅಲ್ಲಿ ಒಂದು ಎರಡು ಸಲ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಸಿಂಗಲ್ ಕ್ರೋಶೆ, ಎಲ್ಲೆಲ್ಲಿ ಸಿಂಗಲ್ ಕ್ರೋಶೆ ಮಾಡಿದೆಲ್ಲ ಅಲ್ಲಿ ಮೇಲೆ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ.
ಸಿಂಗಲ್ ಕ್ರೋಶ ಮಾಡಿ ಇವಾಗ ನೋಡಿ, ನಾವು ಫಸ್ಟ್ ಡಬಲ್ ಕ್ರೋಶ ಕಂಬ ಹಾಕ್ಕೊಂಡಿಲ್ಲ, ಆ ಡಬಲ್ ಕ್ರೋಶ ಕಂಬ ಮೇಲೆ ಒಂದು ಹೋಲ್ ಐತಿ, ಆ ಹೋಲಿಗೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಫಸ್ಟ್ ಡಬಲ್ ಕ್ರೋಶ ಕಂಬ ಮೇಲೆ ಹೋಲ್ ಐತಲ್ಲ, ಆ ಹೋಲಿಗೆ ಒಂದು ಸಿಂಗಲ್ ಕ್ರೋಶೆ, ಒಂದು ಸಿಂಗಲ್ ಕ್ರೋಶ ಹಾಕ್ಕೋಬೇಕು. ಆಮೇಲೆ ಇವಾಗ ನೋಡಿ ಸಿಂಗಲ್ ಕ್ರೋಶ ಹಾಕಿದೆಲ್ಲ, ಇವಾಗ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ. ಒಂದು ಚಿಕ್ಕ ಸೈಜ್ ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ದಾರ ಒಳಗೆ ಸೇರಿಸ್ಕೋತೀನಿ. ಬೀಡ್ ಹಾಕಿ ನೋಡಿ ನೆಕ್ಸ್ಟ್ ಡಬಲ್ ಕ್ರೋಶ ಮೇಲೆ ಹೋಲ್ ಐತಲ್ಲ, ಆ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಬೀಡ್ ಲಾಕ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ನೆಕ್ಸ್ಟ್ ಹೋಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಬೀಡ್ ಹಾಕೋತೀನಿ. ಬೀಡ್ ಹಾಕಿ ಲಾಕ್ ಮಾಡ್ಕೋಬೇಕು ಅಷ್ಟೇ. ಇಲ್ಲಿ ಮೂರು ಬೀಡ್ ಹಾಕೋತೀನಿ. ನಾನು ಫಸ್ಟ್ ಒಂದು ಹಾಗೆ ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಇವಾಗ ಮೂರು ಬೀಡ್ ಹಾಕೋತೀನಿ. ಮೂರು ಬೀಡ್ ಹಾಕಿ ಲಾಕ್ ಮಾಡ್ಕೋತೀನಿ. ಎಲ್ಲಿ ಹೋಲ್ ಐತಲ್ಲ, ಡಬಲ್ ಕ್ರೋಶ ಮೇಲೆ ಹೋಲ್ ಐತಲ್ಲ, ಆ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಇನ್ನೂ ಒಂದು ಬೀಡ್ ಹಾಕೋತೀನಿ. ಬೇಕಂದರೆ ನೀವು ಐದು ಬೀಡ್ ಹಾಕ್ಕೋಬೋದು. ನಾನು ಮೂರು ಬೀಡ್ ಹಾಕ್ತಾಯಿದ್ದೀನಿ. ಆ ಎರಡು ಸಿಂಗಲ್ ಕ್ರೋಶ ಹಾಗೆ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಸಿಂಗಲ್ ಕ್ರೋಶ ಮಾಡಿದೆಲ್ಲ ಅಲ್ಲಿ ಕೂಡ ಬೀಡ್ ಹಾಕ್ಬೋದು, ನಾನು ಹಾಕಿಲ್ಲ, ಮೂರೇ ಹಾಕ್ತಾಯಿದ್ದೀನಿ. ಜಾಸ್ತಿ ಗ್ರ್ಯಾಂಡ್ ಆಗುತ್ತೆ, ಜಾಸ್ತಿ ಬೀಡ್ ಬೀಡಾಗುತ್ತೆ ಅಷ್ಟು ಚೆನ್ನಾಗಿ ಲುಕ್ ಕೊಡೋಲ್ಲ ಅಂದ್ಕೊಂಡು ಮೂರು ಹಾಕ್ತಾಯಿದ್ದೀನಿ ಅಷ್ಟೇ. ಇವಾಗ ಹಾಗೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಹಾಗೆ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಬೀಡ್ ಎಲ್ಲ ಸೇರಿ ಈ ಸೈಡು ಐದು ಸಿಂಗಲ್ ಕ್ರೋಶ ಬರಬೇಕು. ನಾನು ಫಸ್ಟ್ ಹಾಗೆ ಒಂದು ಸಿಂಗಲ್ ಕ್ರೋಶ ಮಾಡಿದ್ದೀನಿ, ಮೂರು ಬೀಡ್ ಹಾಕಿದ್ದೀನಿ. ಇವಾಗ ಹಾಗೆ ಒಂದು ಸಿಂಗಲ್ ಕ್ರೋಶೆ, ಐದು ಸಿಂಗಲ್ ಕ್ರೋಶ ಆಯ್ತಲ್ಲ, ಕೌಂಟ್ ಮಾಡ್ಕೋಬೇಕು. ಈ ಸೈಡ್ ಐದು, ಆ ಸೈಡ್ ಐದು. ನೀವು ಬೇಕಂದರೆ ಐದು ಬೀಡ್ ಹಾಕ್ಕೊಳ್ಳಿ, ಬೇಡ ಅನ್ನೋರು ಐದು ಸಿಂಗಲ್ ಕ್ರೋಶ ಮಾಡ್ಕೋಬೋದು. ಈ ರೀತಿ ಇದೆ ಡಿಸೈನ್. ಇವಾಗ ಚೈನ್ ಹಾಕೋತೀನಿ. ಮೂರು ಚೈನು ಇಲ್ಲಿ ಕುಚ್ಚು ಬರುತ್ತೆ. ಮೂರು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಮೂರು ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕಿ ಇಲ್ಲಿ ಎರಡು ಹೋಲ್ ಗ್ಯಾಪ್ ಬಿಡ್ತೀನಿ. ಎರಡು ಹೋಲ್ ಗ್ಯಾಪ್ ಬಿಡಬೇಕು. ಇಲ್ಲಿ ಎರಡು ಹೋಲ್ ಗ್ಯಾಪ್ ಬಿಟ್ಟು ಮೂರನೇ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಒಟ್ಟು ಟೋಟಲ್ ಹನ್ನೆರಡು ಕಂಬ ಹಾಕ್ಕೊಂಡಿಲ್ಲ, ಈ ಕಡೆ ಐದು, ಈ ಕಡೆ ಐದು, ಆಮೇಲೆ ಈಗ ಎರಡು ಬಿಟ್ಟಿಲ್ಲ, ಎಲ್ಲ ಸೇರಿ ಹನ್ನೆರಡು ಆಯಿತು. ಪಕ್ಕದಲ್ಲಿ ಒಂದು ಹಾಗೆ ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಒಂದಿದು ಬೀಡ್ ಹಾಕಿ ಇದು ಕೂಡ ಅಷ್ಟೇ ಲಾಕ್ ಮಾಡೋದಿಲ್ಲ, ಡೈರೆಕ್ಟಾಗಿ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಮೂರು ಚೈನ್ ಹಾಕಿ ಲಾಕ್ ಮಾಡಿದಿಲ್ಲ, ಮೂರು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಮೂರು ಚೈನ್ ಹಾಕಿ ಲಾಕ್ ಮಾಡಿ ಆದಮೇಲೆ ಹಾಗೆ ಒಂದು ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಹಾಗೆ ಒಂದು ಸಿಂಗಲ್ ಕ್ರೋಶ ಮಾಡಿ ಆಮೇಲೆ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕಿದ್ದೀನಿ. ಬೀಡ್ ಹಾಕಿ ಹೋಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಬೀಡ್ ಹಾಕೋತೀನಿ.
ಇನ್ನು ಒಂದು ಬೀಡ್ ಹಾಕ್ಕೋತೀನಿ. ಇದು ಕೂಡ ಅಷ್ಟೇ, ನೆಕ್ಸ್ಟ್ ಡಬಲ್ ಕ್ರೋಶೆ ಮೇಲೆ ಹೋಲ್ ಐತಲ್ಲ ಆ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಇನ್ನು ಒಂದು ಬೀಡ್ ಹಾಕ್ಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್, ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಹಾಗಾಗಿ ಈಜಿ ಐತಿ, ನೋಡೋಕ್ಕೆ ತುಂಬಾ ಗ್ರ್ಯಾಂಡಾಗಿ ಐತಿ. ಇದು ಕೂಡ ಅಷ್ಟೇ, ನೆಕ್ಸ್ಟು ಡಬಲ್ ಕ್ರೋಶೆ ಮೇಲೆ ಹೋಲ್ ಐತಲ್ಲ ಆ ಹೋಲಿಗೆ ಲಾಕ್. ಇವಾಗ ಹಾಗೆ ಒಂದು ಸಿಂಗಲ್ ಕ್ರೋಶೆ. ಟೋಟಲಿಗೆ ಐದು ಸಲ ಆಗೋಬೇಕಲ್ಲ, ಮೂರು ಬೀಡ್ ಹಾಕಿದ್ದೀನಿ, ಆ ಸೈಡ್ ಆ ಸೈಡ್ ಒಂದು ಹಾಗೆ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶೆ ಮಾಡಿ ಇವಾಗ ನೋಡಿ, ನಾವು ಫಸ್ಟ್ ಆರ್ಚ್ ಮಾಡೋ ಟೈಮಲ್ಲಿ ಎರಡು ಸಲ ಲಾಕ್ ಮಾಡಿದೆಲ್ಲ ಐದು ಚೈನ್ ಒಳಗೆ, ಅಲ್ಲಿ ಒಂದು ಸಿಂಗಲ್ ಕ್ರೋಶೆ. ನೆಕ್ಸ್ಟ್ ಐದು ಚೈನ್ ಒಳಗೆ ಎರಡು ಸಲ ಸಿಂಗಲ್ ಕ್ರೋಶೆ ಮಾಡಿದಲ್ಲಿ ಅಲ್ಲಿ ಒಂದು ಸಿಂಗಲ್ ಕ್ರೋಶೆ. ನೆಕ್ಸ್ಟ್ ಆರ್ಚ್ ಮೇಲೆ ಹೋಲ್ ಐತಲ್ಲ ಆ ಡಬಲ್ ಕ್ರೋಶೆ ಮಾಡಿದಲ್ಲ ಫಸ್ಟ್, ನೆಕ್ಸ್ಟ್ ಆರ್ಚ್ ಮೇಲೆ double crochet, first double crochet ಮೇಲೆ ಹೋಲ್ ಐತಲ್ಲ ಆ ಹೋಲಿಗೆ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ಸಿಂಗಲ್ ಕ್ರೋಶೆ ಒಂದು ಸಲ ಸಿಂಗಲ್ ಕ್ರೋಶೆ ಮಾಡಿ ಆಮೇಲೆ ದಾರ ಮೇಲೆ ಮಾಡಿ ಬೀಡ್ ಹಾಕೋಬೇಕು. ನೋಡಿ ಈ ರೀತಿ ಬರುತ್ತೆ ಆರ್ಚು. ಅಲ್ಲಿ ಕುಚ್ಚು ಕಟ್ಟೋಕ್ಕೆ ಗ್ಯಾಪ್ ಬಿಟ್ಟಿದ್ದೀನಿ, ತುಂಬ ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇವಾಗ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ. ಫಸ್ಟ್ ಇವಾಗ ಆರ್ಚ್ ಸ್ಟಾರ್ಟ್ ಮಾಡ್ತೀವಲ್ಲ, ಆರ್ಚ್ ಫಸ್ಟ್ ಕಂಬ ಇರುತ್ತಲ್ಲ ಡಬಲ್ ಕ್ರೋಶೆ ಕಂಬ, ಆ ಕಂಬ ಮೇಲೆ ಹೋಲಿಗೆ ಫಸ್ಟ್ ಒಂದು ಸಲ ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ಆ ನೆಕ್ಸ್ಟ್ ಒಂದು ಬೀಡ್ ಹಾಕಿ ನೆಕ್ಸ್ಟ್ ಕಂಬಗೆ ಲಾಕ್ ಮಾಡಿದ್ದೀನಿ. ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ಎಲ್ಲಿ ಹೋಲ್ ಬರುತ್ತಲ್ಲ ಆ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಬೀಡ್ ಹಾಕಿ ಲಾಕ್ ಮಾಡ್ಕೋತೀನಿ. ಈ ಬೀಡ್ ಹಾಕಿಯೂ ಕೂಡ ಡಬಲ್ ಕ್ರೋಶೆ ಮೇಲೆ ಹೋಲ್ ಐತಲ್ಲ ಆ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಇನ್ನು ಒಂದು ಬೀಡ್ ಹಾಕೋತೀನಿ. ಟೋಟಲ್ ಮೂರು ಬೀಡ್ ಹಾಕೋತೀನಿ. ಒಂದು ಸಿಂಗಲ್ ಕ್ರೋಶೆ ಹಾಗೆ ಮಾಡಿದ್ದೀನಿ. ಇವಾಗ ಮೂರು ಬೀಡ್ ಹಾಕೋತೀನಿ. ಮೂರು ಬೀಡ್ ಹಾಕಿ ಇನ್ನು ಒಂದು ಸಿಂಗಲ್ ಕ್ರೋಶೆ ಹಾಗೆ ಮಾಡ್ತೀನಿ. ಎರಡು ಚೈನ್ ಹಾಕೋತೀನಿ. ಎರಡನ್ನ ಮೂರು ಚೈನ್ ಹಾಕೋಬೇಕು. ಎರಡು ಹೋಲ್ ಗ್ಯಾಪ್ ಬಿಟ್ಟು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ಇನ್ನೂ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ಸಿಂಗಲ್ ಕ್ರೋಶೆ ಮಾಡಿ ಏನೋ ಮೂರು ಬೀಡ್ ಹಾಕೋಬೇಕು. ಈ ರೀತಿ ಬರುತ್ತೆ ಡಿಸೈನಿಗೆ, ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಸಿಂಗಲ್ ಕ್ರೋಶೆ ಮಾಡಿದ್ದೀನಿ, ಮೂರು ಚೈನ್ ಹಾಕ್ತಾಯಿದ್ದೀನಿ. ಮೂರು ಚೈನ್ ಹಾಕಿ ಎರಡು ಹೋಲ್ ಬಿಡ್ತೀನಿ ಗ್ಯಾಪು. ಎರಡು ಹೋಲ್ ಬಿಟ್ಟು ಲಾಕ್ ಮಾಡ್ಕೋತೀನಿ. ಮೂರು ಬೀಡ್ ಹಾಕಿದ್ದೀನಿ, ಎರಡು ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೊಂಡು ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು.
ಸಿಂಗಲ್ ಕ್ರೋಶೆ ಮಾಡಿ ನೋಡಿ ಬೀಡ್ ಹಾಕ್ತಾಯಿದ್ದೀನಿ. ಒಂದು ಬೀಡ್ ಹಾಕಿ ಇನ್ನು ಸಿಂಗಲ್ ಕ್ರೋಶೆಯಲ್ಲಿ ಸಾರಿ ಬೀಡ್ ಮೇಲೆ ಇದು ಇರ್ತಲ್ಲ ಕಂಬ ಮೇಲೆ ಹೋಲು, ಆ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಇನ್ನು ಒಂದು ಬೀಡ್ ಹಾಕ್ಕೋಬೇಕು. ಇಲ್ಲಿ ಮೂರು ಬೀಡ್ ಹಾಕ್ತಾಯಿದ್ದೀನಿ. ಮೂರು ಬೀಡ್ ಹಾಕಿ ಈ ಸೈಡ್ ಆ ಸೈಡ್ ಮೂರು ಮೂರು ಬೀಡ್ ಹಾಕ್ತಾಯಿದ್ದೀನಿ. ಎಷ್ಟು ಈ ಈ ಕಡೆ ಒಂದು ಆ ಕಡೆ ಒಂದು ಸಿಂಗಲ್ ಕ್ರೋಶೆ ಹಾಗೆ ಮಾಡ್ತಾಯಿದ್ದೀನಲ್ಲ. ನೀವು ಬೇಕಂದರೆ ಐದು ಬೀಡ್ ಹಾಕ್ಬೋದು. ಈ ಸೈಡ್ ಐದು ಬೀಡು, ಆ ಸೈಡ್ ಐದು ಬೀಡು ಬರುತ್ತೆ. ಇನ್ನೂ ಒಂದು ಬೀಡ್ ಹಾಕ್ಕೋತೀನಿ. ಇನ್ನೂ ಒಂದು ಬೀಡ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ನಾನು ಬೀಡ್ ಲಾಕ್ ಮಾಡ್ಕೋತೀನಿ. ಇನ್ನು ಒಂದು ನೋಡಿ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶೆ ಮಾಡಿ ಫಸ್ಟ್ ಆರ್ಚ್ ಸ್ಟಾರ್ಟ್ ಮಾಡಿ ಐದು ಚೈನ್ ಒಳಗೆ ಲಾಕ್ ಮಾಡೋದೆಲ್ಲ ಆ ಲಾಕಲ್ಲಿ ಒಂದು ಲಾಕ್ ಮಾಡ್ಕೋತೀನಿ. ಈ ರೀತಿ ಹಾಕೋಬೇಕು. ಫುಲ್ ಸೀರೆ ಇದೇ ರೀತಿ ಹಾಕಿ ತೋರಿಸ್ತೀನಿ. ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ ಡಿಸೈನು. ಫುಲ್ ಸೀರೆ ಹಾಕಿ ತೋರಿಸ್ತೀನಿ, ನೋಡ್ಕೊಂಡು ಕರೆಕ್ಟಾಗಿ ಹಾಕ್ಕೊಳ್ಳಿ. ನೋಡಿ ಫುಲ್ ಸೀರೆ ಹಾಕ್ಕೊಂಡಿನಿ. ಕುಚ್ಚು ಕಟ್ಟಬೇಕು ಇವಾಗ. ತುಂಬ ಚೆನ್ನಾಗಿ ಕಾಣಿಸ್ತದೆ ಡಿಸೈನು, ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಇಲ್ಲಿ ಕುಚ್ಚು ಬರುತ್ತೆ. ಕುಚ್ಚೆಲ್ಲ ಕಟ್ಟಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಡಿಸೈನ್ ಅಂತ. ಇಲ್ಲಿ ಕುಚ್ಚು ಕಟ್ಟಿದ್ದೀನಿ. ಪಿಂಕ್ ಕಲರ್ ಎರಡಕ್ಕೂ ಒಂದು ಗ್ರೀನ್ ಒಂದು ಆ ಥರ ಕಟ್ಟಿದ್ದೀನಿ. ನೀವು ಬೇಕಂದರೆ ಒಂದೊಂದು ಕಲರ್ ಕಟ್ಬೋದು. ನಾನು ಈ ರೀತಿ ಕಟ್ಟಿದ್ದೀನಿ. ಗ್ರೀನ್ ಒಂದೇ ಕಟ್ಟಿದ್ದೀನಿ, ಪಿಂಕ್ ಎರಡು ಕಟ್ಟಿದ್ದೀನಿ. ನೀವು ಬೇಕಂದರೆ ಯಾವ ಥರ ಇಷ್ಟ ಅಷ್ಟ ಕಟ್ಕೊಳ್ಳಿ. ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ ಡಿಸೈನು. ಹೊಸಬರು ಯಾರು ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಎಂಡ್ ತನಕ ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಎಲ್ಲರಿಗೂ ಬಾಯ್.